ಆತ್ಮೀಯ ವೀಕ್ಷಕರಿಗೆ ಸಕಲಕಲಾವಲ್ಲಭರು ಚಾನಲ್ ಪರವಾಗಿ ಸ್ವಾಗತ.
ಆರುನೂರು ಕಿಲೋಮೀಟರ್ವರೆಗೂ ಸಿಂಧೂ ನದಿ ಬತ್ತೋಗಿದೆ. ನೀರಿನ ಪರಿಸ್ಥಿತಿ ಎಲ್ರಿಗೂ ಈಗ ಅರ್ಥ ಆಗ್ತಿದೆ. ಆ ಮೂರನೇ ಮಹಾಯುದ್ಧ ಏನಾದರೂ ಆಗೋದಾದರೆ ಅದು ನೀರಿಗಾಗಿ ಆಗುತ್ತೆ. ನೀರು ಸಮೃದ್ಧವಾಗಿ ತಾಂಡವವಾಡ್ತಿತ್ತು. ಜಲಸಂಘರ್ಷ, ಜಲಯುದ್ಧ ನಡೆಯೋದಂತೂ ಗ್ಯಾರಂಟಿ. ನೈಲ್ ನದಿ ಏನು ಎಂಟೊಂಬತ್ತು ದೇಶಗಳಲ್ಲಿ ಹರಡ್ಕೊಂಡಿರ್ತಕ್ಕಂಥ ಅಮೆಝಾನ್ನಲ್ಲಿರ್ತಕ್ಕಂಥ ನದಿ ಅದು ಬತ್ತಿದೆ. ತುಂಬಿ ತುಳುಕುತ್ತಿದ್ದಂಥ ಬಾವಿಗಳು, ಹಳ್ಳ ಕೊಳ್ಳಗಳು, ನದಿಗಳು, ಸಾಗರ ಸರೋವರಗಳು ಇವತ್ತು ಎಲ್ಲ ಬತ್ತಿ ಬರಡಾಗ್ತಾ ಇದ್ದಾವೆ. ಕರೆಂಟ್ ರೂಮ್ ಮೇಲಿಂದ ಬಾವಿಯೊಳಗೆ ಬೀಳ್ತಿದ್ವಿ, ಒಂದು ಮಜಾ ಸಿಗಲಿ ಅಂತ. ಸಕಲಕಲಾವಲ್ಲಭರು ಚಾನಲ್ನ ಎಲ್ಲ ವೀಕ್ಷಕ ಬಂಧುಗಳಿಗೆ ಅನಂತ ಪ್ರಣಾಮಗಳು. ವೀಕ್ಷಕ ಬಂಧುಗಳೇ, ಒಬ್ಬ ಪರಿಸರವಾದಿಯಾಗಿ, ವಿಚಿತ್ರ ವಿಸ್ಮಯಗಳ ಸಂಗ್ರಹಕಾರನಾಗಿ, ನೀರು ಮತ್ತು ನೈರ್ಮಲ್ಯ ತಜ್ಞನಾಗಿ ಕಳೆದ ಇಪ್ಪತ್ತು ವರ್ಷಗಳಿಂದ ಒಂದು ಸ್ವಯಂ ಸೇವಾ ಸಂಸ್ಥೆಯಲ್ಲಿ, ಮೈತ್ರಿ ಸರ್ವಸೇವಾ ಸಮಿತಿ ಅಂತಕ್ಕಂಥ ಒಂದು ಸ್ವಯಂ ಸೇವಾ ಸಂಸ್ಥೆಯಲ್ಲಿ ನಾನು ಕೆಲಸವನ್ನು ಮಾಡಿದ ಒಂದು ವಿಶೇಷ ಅನುಭವ ನನಗೆ ಸುಮಾರು ಇಪ್ಪತ್ತೈದು ಸಾವಿರ ವೇದಿಕೆಗಳನ್ನು ಹಂಚ್ಕೊಳ್ಳೋದಕ್ಕೆ ಸಹಕಾರಿಯಾಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಂಥ ಒಂದು ಸಂದರ್ಭದಲ್ಲಿ ಕರ್ನಾಟಕದ ಹಲವಾರು ಜಿಲ್ಲೆಗಳಲ್ಲಿ ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯಲ್ಲಿ ಕಾರ್ಯವನ್ನು ನಿರ್ವಹಿಸಿದ ಅನುಭವ ನನಗೆ ಇಪ್ಪತ್ತು ವರ್ಷಗಳ ಅವಧಿಯಲ್ಲಿ ನನಗೆ ಸಿಕ್ಕಿದೆ. ನಾನು ಇಪ್ಪತ್ತೈದು ಸಾವಿರ ವೇದಿಕೆಗಳನ್ನು ಹತ್ತೋದಕ್ಕೆ ಕಾರಣ ಮೈತ್ರಿ ಸರ್ವಸೇವಾ ಸಮಿತಿ ಅಂತಕ್ಕಂಥ ಸಂಸ್ಥೆ ಕಾರಣ. ಒಂದು ಲಾಭದಾಯಕವಲ್ಲದ, ವಿಶೇಷವಾಗಿ ಗ್ರಾಮೀಣ ಪ್ರದೇಶಗಳ ಜನಗಳಲ್ಲಿ ಒಂದು ವಿದ್ಯೆಯನ್ನು ತುಂಬುವಂತಹ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡುವಂತಹ ಒಂದು ವಿಶೇಷವಾದ ಸ್ವಯಂ ಸೇವಾ ಸಂಸ್ಥೆ ಆ ಮೈತ್ರಿ ಸರ್ವಸೇವಾ ಸಮಿತಿ. ಅದರಲ್ಲಿ ಇಪ್ಪತ್ತು ವರ್ಷಗಳಿಂದ ನನ್ನನ್ನು ತೊಡಗಿಸ್ಕೊಂಡು ಅವರು ಕೊಡ್ತಿದ್ದ ಗೌರವ ಧನಕ್ಕಾಗಿ ಅಲ್ಲ, ಅದಕ್ಕಿಂತಲೂ ಹೆಚ್ಚಿನ ರೀತಿಯಲ್ಲಿ ಶ್ರಮಿಸಿ ಕೆಲಸ ಮಾಡಿದ್ದೀನಿ. ಕಾರಣ ಅಂಥ ಒಂದು ಉತ್ತಮವಾದ ಸಂಸ್ಥೆ ಅದು. ಅವರು ನನ್ನನ್ನು ನೀರು ಮತ್ತು ನೈರ್ಮಲ್ಯ ತಜ್ಞನಾಗಿ ಗುರುತಿಸಿ ಆ ಸಂಸ್ಥೆಯಲ್ಲಿ ನನಗೆ ಒಂದು ವಿಶೇಷವಾದ ಹುದ್ದೆ, ಜವಾಬ್ದಾರಿಯನ್ನು ಕೊಟ್ಟು ಕಾರ್ಯವನ್ನು ನಿರ್ವಹಿಸುವಂತೆ ನನಗೆ ಪ್ರೇರಣೆಯನ್ನು ಮಾಡಿದ್ದರು. ವೀಕ್ಷಕ ಬಂಧುಗಳೇ, ಜಗತ್ತಿನಲ್ಲಿ ನೀರಿಲ್ಲದೆ ಯಾವ ಚಟುವಟಿಕೆಯೂ ನಡೆಯೋದಿಲ್ಲ. ಇದು ನಿಮ್ಮೆಲ್ಲರಿಗೂ ಗೊತ್ತಿರತಕ್ಕಂಥದ್ದು. ಬೆಳಗ್ಗೆ ಎದ್ದ ತಕ್ಷಣ ಮುಖ ತೊಳೆಯುವುದರಿಂದ ನಮ್ಮ ಕೆಲಸ ಆರಂಭ ಆಗೋಗ್ಬಿಟ್ರೆ ಸ್ನಾನಾದಿಗಳು, ಊಟ, ತಿಂಡಿ ಎಲ್ಲ ಕೆಲಸಗಳಲ್ಲೂ ನೀರಿನ ಪಾತ್ರ ಅತ್ಯಂತ ಪ್ರಮುಖವಾಗಿ ಪಾತ್ರವನ್ನು ನಿರ್ವಹಿಸುತ್ತದು. ಒಬ್ಬ ಮಹಿಳೆ, ಭಾರತೀಯ ಒಬ್ಬ ಮಹಿಳೆ ಬೆಳಗ್ಗೆ ಎದ್ದ ತಕ್ಷಣ ಚಂಬಲ್ಲಿ ನೀರು ತೊಗೊಂಡು ಬಂದು ಬಕೆಟಲ್ಲಿ ಸಗಣಿ ಹಾಕಿ ಕಲಸಿ, ಈಗ ಈಗಿಲ್ಲ ಬಿಡಿ, ಹಿಂದೆ ಬಕೆಟಲ್ಲಿ ನೀರು ಹಾಕಿ ನೀ ಅದಕ್ಕೆ ಸಗಣಿ ಹಾಕಿ ಕಲಸಿ ಮನೆ ಮುಂದೆ ಸಗ ಸಗಣಿಯಲ್ಲಿ ಸಾರಿಸಿ, ಸಾರಿಸಿದ ನೆಲದ ಮೇಲೆ ರಂಗೋಲಿ ಇಟ್ಟು ಹೊಸಲನ್ನು ಒರೆಸಿ ಅದಕ್ಕೆ ಅರಿಶಿನ ಕುಂಕುಮಗಳನ್ನು ತೀಡಿ ಇಟ್ಟು, ಏನು ಸಿಕ್ಕಿದ್ರೆ ಆ ಹೂವು, ದಾಸವಾಳ, ಬೇಲಿ ಹೂವು, ಏನೇ ಹೂವು ಸಿಕ್ಕಲಿ ಹೊಸಲ ಮೇಲೆ ಇಟ್ಟು ಬಚ್ಚಲ ಮನೆಗೆ ಬಂದು ರಾತ್ರಿ ಬಿಸಾಕದ ಪಾತ್ರೆಗಳನ್ನು ತೊಳೆಯೋದ್ರ ಮುಂದೆ ಆರಂಭ ಮಾಡಿ, ಬಚ್ಚಲಲ್ಲಿದ್ದ ಪಾತ್ರೆಗಳೆಲ್ಲ ತೊಳೆದಾದ ಮೇಲೆ ತಿಂಡಿಯ ವ್ಯವಸ್ಥೆಗಾಗಿ ರೂಪಿಸಿ ಮನೆಯಲ್ಲಿ ತಿಂಡಿ ವ್ಯವಸ್ಥೆ ಮಾಡಿ, ತಿಂಡಿ ಎಲ್ಲರೂ ತಿಂದಾದ ಮೇಲೆ ಮಕ್ಕಳಾದಿಗೆ ಅವ್ರಿಗೆ ಸ್ನಾನ ತಿಂಡಿ ತಿನ್ನೋದಕ್ಕೆ ಮುಂಚೆ ಸ್ನಾನಾದಿಗಳಿಗಾಗಿ ವ್ಯವಸ್ಥೆ ಮಾಡಿಕೊಟ್ಟು, ಎಲ್ಲರ ಸ್ನಾನಗಳು ಮುಗಿದಾದ ಮೇಲೆ ಮತ್ತೆ ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಿ, ಹಿಂಗೆ ನಿರಂತರವಾಗಿ ರಾತ್ರಿವರೆಗೂ ಈ ಕಾರ್ಯ ಮುಗಿತಾನೇ ಇರುತ್ತೆ. ಕೊನೆಗೆ ರಾತ್ರಿ ಬಚ್ಚಲ ಮನೆಗೆ ಹೋಗಿ ತನ್ನ ಕಾಲ ಮೇಲೆ ನೀರು ಹಾಕ್ಕೊಂಡು ಬಂದು ತನ್ನ ಮಲಗುವ ಮಂಚದ ಮೇಲೆ ತನ್ನ ಮಲಕ್ಕೊಳ್ಳೋದಕ್ಕೆ ಮು ವರೆಗೂ ಆ ನೀರಿನ ಜೊತೆಯಲ್ಲೇ ನಿಕಟವಾದ ಸಂಪರ್ಕವನ್ನು ಇಟ್ಕೊಂಡಿರ್ತಕ್ಕಂಥವ್ರು ಭಾರತ ದೇಶದಲ್ಲಿ, ಎಲ್ಲ ದೇಶದಲ್ಲೂ, ಅದರಲ್ಲೂ ವಿಶೇಷವಾಗಿ ಭಾರತ ದೇಶದಲ್ಲಿ ಮಹಿಳೆಯರ ಪಾತ್ರ ಭಾಳ ದೊಡ್ಡದು. ಇವತ್ತು ನೀರಿನ ಪರಿಸ್ಥಿತಿ ಎಲ್ರಿಗೂ ಈಗ ಅರ್ಥ ಆಗ್ತಿದೆ. ಒಂದು ಕಾಲದಲ್ಲಿ ನೀರು ಸಮೃದ್ಧವಾಗಿ ತಾಂಡವವಾಡ್ತಿತ್ತು. ನಾವು ಇಲ್ಲಿ ಬಾವಿ ತುಂಬಾಗಿರೋ ಬಾವಿಯಲ್ಲಿ ಅಲ್ಲಿಂದ ಹಂಗೆ ಧುಮುಕಿದ್ರೆ ಥ್ರಿಲ್ ಇರಲ್ಲ, ಮಜಾ ಸಿಕ್ಕಲ್ಲ ಅಂತ ಹೇಳ್ಬಿಟ್ಟು ಕರೆಂಟ್ ರೂಮ್ ಮೇಲೆ ಹತ್ಬಿಟ್ಟು ಕರೆಂಟ್ ರೂಮ್ ಮೇಲಿಂದ ಬಾವಿಯೊಳಗೆ ಬೀಳ್ತಿದ್ವಿ, ಒಂದು ಮಜಾ ಸಿಗಲಿ ಅಂತ. ಇವತ್ತು ಆ ಬಾವಿಗಳು ಬತ್ತೋಗಿ ಆ ಬಾವಿ ಒಳಗಡೆ ಎಂಟುನೂರು ಒಂಬೈನೂರು ಅಡಿ ಕೊರೆದರೂ ಕೂಡ ನೀರಿಲ್ಲದ ಪರಿಸ್ಥಿತಿಗೆ ನಾವು ಬಂದುಬಿಟ್ಟಿದ್ದೀವಿ. ಹಾಗಾಗಿ ನೀರು ಅತ್ಯಂತ ಬೆಲೆ ಬಾಳತಕ್ಕಂಥ ವಸ್ತು ಇವತ್ತಾಗಿದೆ. ನೀರಿಗಾಗಿ ಪರಿತಪಿಸಬೇಕಾದಂತಹ ದಿನಗಳು ಈಗಾಗಲೇ ಸನ್ನಿಹಿತ ಆಗ್ತಾ ಇದೆ. ನೀರು ಅನ್ನೋ ಬೆಂಕಿಯ ಮೇಲೆ ನಾವು ಇವತ್ತು ನಡೆದಾಡ್ತಾ ಇದ್ದೀವಿ. ನೀರು ಅಂತಕ್ಕಂಥ ಬೆಂಕಿಯ ಮೇಲೆ ಇವತ್ತು ನಾವು ನಡೆದಾಡ್ತಾ ಇದ್ದೀವಿ. ಇದು ನಮ್ಮೆಲ್ಲರಿಗೂ ಇದು ಭಾಳಷ್ಟು ಗಮನಕ್ಕೆ ತಗೊಳ್ತಕ್ಕಂಥ ಸಂಗತಿ. ಒಂದು ಕಾಲದಲ್ಲಿ ಸಮೃದ್ಧವಾಗಿ ತುಂಬಿ ತುಳುಕುತ್ತಿದ್ದಂಥ ಬಾವಿಗಳು, ಹಳ್ಳ ಕೊಳ್ಳಗಳು, ನದಿಗಳು, ಸಾಗರ ಸರೋವರಗಳು ಇವತ್ತು ಎಲ್ಲ ಬತ್ತಿ ಬರಡಾಗ್ತಾ ಇದ್ದಾವೆ. ಥೇಮ್ಸ್ ನದಿ ಬತ್ತಿದೆ. ನಮ್ಮ ನೈಲ್ ನದಿ ಏನು ಎಂಟೊಂಬತ್ತು ದೇಶಗಳಲ್ಲಿ ಹರಡ್ಕೊಂಡಿರ್ತಕ್ಕಂಥ ಅಮೆಝಾನ್ನಲ್ಲಿರ್ತಕ್ಕಂಥ ನದಿ ಅದು ಬತ್ತಿದೆ. ಥೇಮ್ಸ್ ನದಿ ಬತ್ತಿದೆ. ನಮ್ಮ ಜಮ್ಮು ಕಾಶ್ಮೀರದಲ್ಲಿ ಹುಟ್ಟಿ ಹರಿತಕ್ಕಂಥ ಆರು ನದಿಗಳ ಪೈಕಿ ಮೂರು ನದಿಗಳನ್ನು ಭಾರತ ಬಳಸ್ಕೋಬೇಕು, ಮೂರು ನದಿಗಳನ್ನು ಪಾಕಿಸ್ತಾನ ಬಳಸ್ಕೊಳ್ಬೇಕು ಅಂತೇಳಿ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಒಂದು ಒಪ್ಪಂದ ಆಯಿತು. ಆ ಒಪ್ಪಂದಕ್ಕೆ ಜಗತ್ತಿನ ಎಂಟು ಬಲಿಷ್ಠ ರಾಷ್ಟ್ರಗಳು ಸಿಗ್ನೇಚರ್ ಮಾಡಿದ್ದಾವೆ.
ಅದರ ಒಂದು ಆಧಾರದ ಮೇಲೆ ಪ್ರಧಾನಮಂತ್ರಿಗಳು ಎರಡು ಸಾವಿರದ ಹದಿನಾರರಲ್ಲಿ ಪಾಕಿಸ್ತಾನದ ವಿರುದ್ಧ ಜಲಸಮರವನ್ನು ಸಾರ್ಬಿಟ್ರು. ಆ ಆರು ನದಿಗಳು ಯಾವುದು ಅಂತಂದರೆ ರಾವಿ, ಬಿಯಾಸ್, ಸತ್ಲೇಜ್. ಇದು ಭಾರತ ಭಾರತ ಬಳಸ್ಕೋಬೇಕು ಈ ಮೂರು ನದಿಗಳ ನೀರನ್ನು. ಸಿಂಧ್, ಚೀನಾಬ್, ಝೀಲಂ ಅಂತಕ್ಕಂಥ ಮೂರು ನದಿಗಳ ನೀರನ್ನು ಪಾಕಿಸ್ತಾನ ಬಳಸ್ಕೊಳ್ಬೇಕು ಅಂತ ಒಂದು ಒಪ್ಪಂದ ಆಗಿತ್ತಲ್ಲ, ಆ ಒಪ್ಪಂದ ಈಗ ಬೆಲೆ ಪಡ್ಕೊಳ್ತಾ ಇದೆ. ಈ ಆರು ನದಿಗಳ ನೀರು ಸಿಂಧೂ ನದಿಯಾಗಿ ಹರಿದು ಪಾಕಿಸ್ತಾನವನ್ನು ಸಮೃದ್ಧಗೊಳಿಸಿ ಸಮುದ್ರಕ್ಕೆ ಹೋಗಿ ಸೇರ್ತಾ ಇತ್ತು. ಈಗ ಆ ಮೂರು ನದಿಗಳ ನೀರನ್ನು ಭಾರತ ಈ ಕಡೆಗೆ ತನ್ನ ಕಡೆಗೆ ಡೈವರ್ಟ್ ಮಾಡಿಕೊಂಡು ಡ್ಯಾಮ್ ಕಟ್ಬಿಟ್ಟು ಇಲ್ಲೇನಾದರೂ ಶೇಖರಣೆ ಮಾಡಿಕೊಂಡ್ರೆ ಪಾಕಿಸ್ತಾನಕ್ಕೂ ಭಾರತಕ್ಕೂ ನೀರಿನ ಸಂಘರ್ಷ ಏರ್ಪಡುತ್ತೆ. ಇದರ ಬಗ್ಗೆ ಜಲಸಮರ ಸಾರ್ಬಿಟ್ಟಿದ್ದಾರೆ. ಒಂದು ದುರಂತ ಏನಪ್ಪ ಅಂತಂದರೆ, ಹಿಂದೂ ಸಿಂಧೂ ನದಿ ಪಾಕಿಸ್ತಾನದ ಮುಖಾಂತರ ಹರ್ಕೊಂಡು ಹೋಗಿ ಸಮುದ್ರ ಸೇರ್ತಿತ್ತಲ್ಲ, ಆ ಸೇರ್ತಾ ಇದ್ದಂಥ ಇದು ಈಗೇನಾಗಿದೆ, ಸಮುದ್ರ ಸೇರೋದು ನಿಂತೋಗಿ ಆರುನೂರು ಕಿಲೋಮೀಟ್ರ್ ವಾಪಸ್ ಬಂದುಬಿಟ್ಟಿದೆ. ಆರುನೂರು ಕಿಲೋಮೀಟ್ರ್ವರೆಗೂ ಸಿಂಧೂ ನದಿ ಬತ್ತೋಗಿದೆ. ಪಾಕಿಸ್ತಾನದವರೆಗೂ ಹರಿತಾ ಇದೆ, ಅಲ್ಲಿಂದ ಮುಂದಕ್ಕೆ ಹರಿತಾ ಇಲ್ಲ, ಅದು ಅಂತರ್ಗಾಮಿ ಆಗೋಗ್ಬಿಟ್ಟಿದೆ, ಅಂದರೆ ಬತ್ತೋಗಿದೆ. ಇದರಿಂದಾಗಿ ಪಾಕಿಸ್ತಾನಕ್ಕೆ ನೀರಿನ ದೊಡ್ಡ ಹೊಡೆತ ಬೀಳುತ್ತೆ. ಅದರಲ್ಲೂ ಆ ಮೂರು ನದಿಗಳನ್ನು ಭಾರತ ಈ ಕಡೆಗೆ ತಿರುಗಿಸ್ಕೊಂಡ್ಬಿಟ್ರೆ ಜಲಸಂಘರ್ಷ, ಜಲಯುದ್ಧ ನಡೆಯೋದಂತೂ ಗ್ಯಾರಂಟಿ. ಅಂದರೆ ನೀರಿಗಾಗಿ ಯುದ್ಧ. ಒಂದು ಮಾತನ್ನು ನಾನು ಇವತ್ತಿಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಜಗತ್ತಿನಲ್ಲಿ ಮೊಟ್ಟ ಮೊದಲನೇ ಮಹಾಯುದ್ಧ ನಡೀತು. ಅದು ಸಾವಿರದ ಒಂಬೈನೂರ ಹದಿನಾಲ್ಕರಿಂದ ಹದಿನೆಂಟರ ಮಧ್ಯೆ ಜಗತ್ತಲ್ಲಿ ಮೊಟ್ಟ ಮೊದಲನೇ ಮಹಾಯುದ್ಧ ನಡೀತು. ಆ ಯುದ್ಧ ನಡೆಯೋದಕ್ಕೂ ಒಂದು ಕಾರಣ ಇರಬೇಕಲ್ಲ. ಆ ಕಾರಣ ಏನಪ್ಪ ಅಂತಂದರೆ ಆ ಭೂಮಿಯಲ್ಲಿ ಸಿಗತಕ್ಕಂಥ ಖನಿಜಗಳು ಕಾರಣ ಆಗಿತ್ತು. ಒಂದನೇ ಮಹಾಯುದ್ಧಕ್ಕೆ ಖನಿಜಗಳು ಕಾರಣ ಆಗಿತ್ತು. ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ನಲವತ್ತೈದರ ಮಧ್ಯೆ ಜಗತ್ತಿನಲ್ಲಿ ಎರಡನೇ ಮಹಾಯುದ್ಧ ನಡೀತು. ಅದಕ್ಕೆ ಭೂಮಿಯಲ್ಲಿ ಸಿಗ್ತಕ್ಕಂಥ ಕ್ರೂಡ್ ಆಯಿಲ್, ಕಚ್ಚಾ ತೈಲ ಅಂದರೆ ಪೆಟ್ರೋಲಿಯಂ ಸಂಪತ್ತು ಕಾರಣ ಆಗಿತ್ತು. ಈಗ ಮೂರನೇ ಮಹಾಯುದ್ಧ ಆಗಬೇಕು. ಎರಡು ಮಹಾಯುದ್ಧಗಳು ನಡೆದೋಗಿದೆ, ಈಗ ಮೂರನೇ ಮಹಾಯುದ್ಧ ಆಗಬೇಕು. ಆ ಮೂರನೇ ಮಹಾಯುದ್ಧ ಏನಾದರೂ ಆಗೋದಾದರೆ ಅದು ನೀರಿಗಾಗಿ ಆಗುತ್ತೆ ಅನ್ನೋದನ್ನು ಜಗತ್ತಿನ ತಜ್ಞರು ಭವಿಷ್ಯ ನುಡಿಯೋದಕ್ಕೆ ಹೊರಟು ಬಿಟ್ಟಿದ್ದಾರೆ. ಈಗ ಮೂರನೇ ಮಹಾಯುದ್ಧ ಅಂತಿಂಥದಕ್ಕಲ್ಲ, ನೀರಿಗಾಗಿ ಅಂತಕ್ಕಂಥದ್ದನ್ನು ಇವತ್ತು ನಾನಾಗಲೇ ಹೇಳ್ತಿದ್ದೆ ಹಲವ ಮೊನ್ನೆನೇ ಎಪಿಸೋಡಲ್ಲಿ ಶೂಟ್ ಮಾಡಿದಂಥ ಸಂದರ್ಭದಲ್ಲಿ ನಾನು ಹೇಳಿದ್ದೀನಿ. ನೀರಿಗಾಗಿ ಪರಿತಪಿಸಬೇಕಾದಂಥ ದಿನಗಳು ಹತ್ತಿರದಲ್ಲೇ ಇದೆ.
ಸಕಲ ಕಲಾ ವಲ್ಲಭರು ಚಾನಲ್ನ ಎಲ್ಲ ವೀಕ್ಷಕ ಬಂಧುಗಳಲ್ಲಿ ಒಂದು ಕಳಕಳಿಯ ಪ್ರಾರ್ಥನೆ. ವೀಕ್ಷಕ ಬಂಧುಗಳೇ, ಕಳೆದ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನನಗೆ ಮಿದುಳಿಗೆ ಪಾರ್ಶ್ವವಾಯು, ಬ್ರೈನ್ ಸ್ಟ್ರೋಕ್ ಆಗಿ ರಕ್ತ ಹೆಪ್ಪುಗಟ್ಟಿದ ಪರಿಣಾಮ ಒಂದು ವಾರದ ಕಾಲ ಬೆಂಗಳೂರಿನ ಬೌರಿಂಗ್ ಆಸ್ಪತ್ರೆಯಲ್ಲಿ ಕೋಮಾದಲ್ಲಿ I C ಯುನಲ್ಲಿ ನಾನು ಅಡ್ಮಿಟ್ ಆಗಿದ್ದೆ. ಇಂತಹ ಒಂದು ಸಂದರ್ಭದಲ್ಲಿ ಡಾಕ್ಟರ್ಗಳ ಒಂದು ಸತತ ಪ್ರಯತ್ನದ ಫಲ ಭಗವಂತ ಮತ್ತೆ ನನಗೆ ಭೂಮಿಯ ಮೇಲೆ ಇರುವ ಒಂದು ಅವಕಾಶವನ್ನು ಮಾಡಿಕೊಟ್ಟದ್ದರಿಂದ ನಾನಿವತ್ತು ನಿಮ್ಮ ಮುಂದೆ ಬಂದು ಕೂತು ಇಷ್ಟೆಲ್ಲ ಮಾತಾಡೋದಕ್ಕೆ ಸಾಧ್ಯತೆ ಆಗಿರ್ತಕ್ಕಂಥದ್ದು. ನನ್ನ ಒಂದು ಜೀವ ಇದೇ ರೀತಿಯಲ್ಲಿ ಮುಂದುವರಿಯೋದಕ್ಕಾಗಿ ಡಾಕ್ಟರ್ಗಳು ಅತಿ ದುಬಾರಿ ಬೆಲೆಯ ಇಂಜೆಕ್ಷನ್ನು ಮಾತ್ರೆಗಳನ್ನು ಬರ್ಕೊಟ್ಟಿದ್ದಾರೆ. ಅದನ್ನು ಭರಿಸುವಂತಹ ಶಕ್ತಿ ನನ್ನಲ್ಲಿ ಇಲ್ಲದಂಗೆ ಆಗಿ ಇವತ್ತು ಅದಕ್ಕಾಗಿ ಆರ್ಥಿಕ ಸಂಕಷ್ಟದಲ್ಲಿರುವ ನನಗೆ ಅದನ್ನು ಖರೀದಿ ಮಾಡುವ ಶಕ್ತಿಯೂ ಕೂಡ ಇಲ್ಲದ ಒಂದು ಸ್ಥಿತಿ ನಿರ್ಮಾಣ ಆಗಿರುವುದರಿಂದ ದಯಮಾಡಿ ವೀಕ್ಷಕ ಬಂಧುಗಳಲ್ಲಿ ಸಹಾಯ ಮಾಡಬೇಕು ಅಂತಕ್ಕಂಥ ಮನೋಭಾವ ಇರ್ತಕ್ಕಂಥವ್ರು ನನ್ನ ನಂಬರನ್ನು ಈ ಒಂದು ಇದರಲ್ಲಿ ವಿಡಿಯೋದಲ್ಲಿ ಹಾಕ್ತಾರೆ. ಆ ನಂಬರಲ್ಲಿ ನಂದು ಗೂಗಲ್ ಪೇ ಇದೆ. ಆ ಇದಕ್ಕೆ ತಾವು ಸಹಾಯ ಮಾಡಿ ನನ್ನನ್ನು ಮತ್ತಷ್ಟು ಕಾರ್ಯಕ್ರಮಗಳಲ್ಲಿ ತೊಡಗಿಕೊಳ್ಳುವಂತೆ ಮಾಡಲು ತಾವೆಲ್ಲ ಸಹಕರಿಸ್ತೀರಿ ಅಂತ ನಾನು ನಂಬಿ ನನ್ನ ಎರಡು ಮಾತುಗಳನ್ನು.